ಹಾಯ್ ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಿ? ಆರಾಮದಿರಿ? So very good morning to all. So ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಸಿಕ್ಕಾಪಟ್ಟೆ ಚಳಿ ನಮ್ಮ ಕಡೆ ಎಲ್ಲ. ಏಳುವರೆ ಎಂಟು ಗಂಟೆ ಅಂತ ನಾನು ಚಳಿ ಬಿಟ್ಟೆ ಬಿಟ್ಟೇ ಇಲ್ಲ, ಇನ್ನೂ ಸಹಿತ ಚಳಿ ಬಿಟ್ಟಿಲ್ಲ. ಸೊ ಮಗಳಿಗೆ ಟಿಫನ್ ಏನು ಮಾಡ್ತಾ ಇದ್ದೀನಿ ಅಂತ ನೋಡ್ಬರ್ರಿ. ಮಗಳಿಗೆ ದೋಸೆ, ಆಲೂ ಪಲ್ಯ, ಚಟ್ನಿ ಮಾಡಿ ಕಳಿಸ್ತಾ ಇದ್ದೀನಿ. ಸೊ ನನ್ನ ಒಂದು ಬ್ಲಾಗಲ್ಲಿ ನೀವು ಸಹಿತ ಕಂಟಿನ್ಯೂ ಆಗಿ ಬನ್ನಿ.
Good morning everyone. ಈಗ ಎದ್ದಿದ್ದೀನಿ, ಬ್ರಷ್ ಮಾಡಿದ್ದೀನಿ, ಈಗ ಟೀ ಕುಡಿದು ಸ್ನಾನ ಮಾಡಿ ರೆಡಿಯಾಗಿ ಹೋಗಬೇಕು. ಒಂದು ವಿಶೇಷತೆ ಏನು ಅಂದರೆ, ನಾವು ನಮ್ಮ ಸ್ಕೂಲಿಂದ ಟ್ರಿಪ್ಪಿಗೆ ಹೋಗ್ತಿದ್ದೀವಿ. ಅದು ಎಲ್ಲಿಗೆ ಅಂದರೆ ಗದಗ್ ವಿಮಲ್ ರೆಸಾರ್ಟ್. ಅದು ಇದೇ ಡಿಸೆಂಬರ್ ಎರಡನೇ ತಾರೀಕಿಗೆ ಹೋಗ್ತಿದ್ದೀವಿ. ನೀವು ಬರ್ತೀರಾ? ಬರ್ತೀರಾ ನೀವು? ನಾವು ಹೋಗ್ತಿದ್ದೀವಿ ಇವತ್ತು. ಇವತ್ತಲ್ಲ, ಡಿಸೆಂಬರ್ ಟೂಕ. ಇವತ್ತು ನಾನು ಅಮೌಂಟ್ ಕೊಡ್ತೀನಿ, ಒನ್ ತೌಸಂಡ್ ಅಮೌಂಟು ಮತ್ತು ಒಂದು ಆಧಾರ್ ಕಾರ್ಡ್ ಜೆರಾಕ್ಸ್. ಓಕೆ, ಈಗ ನಾವು ಹೋಗಬೇಕಾದ್ರೆ ನಾನು ಒಂದು ವಿಡಿಯೋ ಮಾಡ್ತೀನಿ. ಬಾಯ್.
ಸೊ ಮಗಳಿಗೆ ಆಲೂ ಪಲ್ಯ ಆಮೇಲೆ ದೋಸೆ ಬೇಕು ಅಂತ ಹೇಳಿದ್ಲು. ಸೊ ಮಮ್ಮಿ ದೋಸೆ ಹಿಟ್ಟು ಕೊಟ್ಟು ಕಳಿಸಿದ್ರು. ಆಲೂ ಪಲ್ಯ ಮಾಡಿ ನೋಡಿರಿ, ಹೋಟೆಲ್ ಶೈಲಿ ಆಲೂ ಪಲ್ಯ ಮಾಡ್ಬೇಕಂದ್ರೆ ಜಸ್ಟ್ ಒಗ್ಗರಣೆ ಮಾಡ್ಕೊಂಡು ಒಗ್ಗರಣೆ ಒಳಗಡೆ ಬೇಯಿಸಿರ್ತಕ್ಕಂಥ ಆಲೂಗಡ್ಡೆಯನ್ನು ಹಾಕಿ ಸ್ವಲ್ಪ ಮಸಾಲೆ ಹಾಕಿ ಅದನ್ನು ಇದು ಮಾಡ್ಕೊಂಡು ಇಟ್ಬಿಡ್ಬೇಕಷ್ಟೇ, ನೀರನ್ನು ಆ್ಯಡ್ ಮಾಡಬಾರ್ದು. ಸೊ ಇವಾಗ ದೋಸೆಯನ್ನು ಹಾಕ್ತಾಯಿದ್ದೀನಿ. ಅವಳಿಗೆ ಬ್ರೆಡ್ ದೋಸೆ ಅಂದರೆ ಭಾಳ ಇಷ್ಟ. ಸೊ ಬೆನ್ನ ಬ್ರೆಡ್ ದೋಸೆಯನ್ನು ಹಾಕಿದೆ. ಬ್ರೆಡ್ ದೋಸೆಯನ್ನು ಹಾಕಿ ಸ್ವಲ್ಪ ಮೇಲೆ ಬೆಣ್ಣೆಯನ್ನು ಹಾಕಿದೆ. ಬೆಣ್ಣೆ ದೋಸೆ ಅಂದರೆ ಭಾಳ ಇಷ್ಟ ಅವಳಿಗೆ. ಸೊ ಅವಳಿಗೆ ಬಾಕ್ಸಿಗೆ ದೋಸೆವನ್ನು ಹಾಕಿಕೊಟ್ಟು ತಿನ್ಲಿಕ್ಕೂ ಸಹಿತ ದೋಸೆವನ್ನು ಕೊಟ್ಟೆ. ದೋಸೆ ಕೊಟ್ಟಾದಮೇಲೆ ಅವಳು ತಿಂದು ದೋಸೆ ಕಟ್ಕೊಂಡು ಸ್ಕೂಲಿಗೆ ಹೋಗ್ಲಿಕ್ಕೆ ರೆಡಿ ಆದಳು. ಸೊ ಈ ರೀತಿ ದೋಸಾದ ಹಿಟ್ಟನ್ನು ನಾವು ಮಾಡಿಟ್ಕೊಂಡ್ರೆ ಮೂರು ನಾಲ್ಕು ದಿನವೂ ಸಹಿತ ಯೂಸ್ ಮಾಡ್ಬೋದು. ಸೊ ಬೇಗ ಟೆನ್ಷನ್ ಇರೋದಿಲ್ಲ ಟಿಫನ್ ಮಾಡೋದು. ಸೊ ಬಟ್ರ್ ಹಾಕಿ ನಾನು ಮಾಡಿಕೊಡ್ತಾಯಿದ್ದೆ ಅವಳಿಗೆ. ಭಾಳ ಟೇಸ್ಟಿಯಾಗಿ ಬಂದಿದ್ದು ದೋಸೆ. ಸೊ ನೋಡಿರಿ, ದೋಸೆ ತುಂಬ ಚೆನ್ನಾಗಿ ಹೇಳ್ತಿರ್ತಾವು. ಅಂದರೆ ಒಳ್ಳೆ ಇಂಗ್ರೀಡಿಯೆಂಟ್ಸ್ ಹಾಕಬೇಕು ಅದಕ್ಕಷ್ಟೇ.
ಹಾಕ್ಲಿ ನಿಂಗೆ ದೋಸೆ?
ನೆಕ್ಸ್ಟು ದೋಸೆ ಮುಗೀತು.
ಈಗ ಎಷ್ಟಾಗ್ಯಾವ?
ಈಗ ತ್ರೀ ಆಗ್ಯಾವ.
ಹಾಂ, ಸಾಕು.
ಮಾತಾಡ್ತಾ ಇದ್ರೆ ಎಲ್ಲ ಬರ್ತೈತಿ. ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್ ಅಂತ ಹೇಳಿ. ಸೊ ಮಾತಾಡ್ತಾ ಇರ್ತಾಳ, ಮತ್ತೆ ಏನು ತಿಳ್ಕೊಳಿಕ್ಕೆ ಹೋಗ್ಬೇಡ್ರಿ.
ಮಮ್ಮಿ, ಕಮ್.
ಹಾಂ, ಎಸ್ ಎಸ್ ನಿಂಗೆ ಫೋರ್ ಸಾಕಮ್ಮ dosa?
Yes.
Just I finished making dosa. ಈಗ ಮುಗಿಸ್ತೇನೆ ನಾನೀಗ. ನೆಕ್ಸ್ಟ್ ಅವಳನ್ನು ಏನಪ್ಪ ಅಂತಂದ್ರೆ ರೆಡಿ ಮಾಡಿ ಬಾಕ್ಸ್ ಅಂತ ಕಟ್ಟಿ ಕಳಿಸ್ಬಿಡ್ತೀನಿ. ಬಾಕ್ಸ್ ಸೊ ಹಾಟ್ ಬಾಕ್ಸ್ ಒಳಗೆ ಆಲ್ವೇಸ್ ಕಟ್ಟಿರ್ತೀನಿ, ಯಾಕಂದ್ರೆ ಬಿಸಿ ಇರ್ತೈತೆ ಅಂತ ಹೇಳಿ.
Wait wait wait.
ಮಗಳು ತಕ್ಷಣ ಮನೆಯೆಲ್ಲ ಖಾಲಿ ಖಾಲಿ, ಯಾರೂ ಇಲ್ಲ.
ಮಗಳನ್ನು ಸ್ಕೂಲಿಗೆ ಕಳಿಸಿದಾದ್ಮೇಲೆ ಮತ್ತೆ ನಾನು ಮೇಲೆ ಬಂದೆ.
ಸೊ
ಸೊ ಮೇಲೆ ಬಂದಾಗ ಮಧ್ಯಾಹ್ನಕ್ಕೆ ಮೆಣಸಿನ್ಕಾಯಿ ಪಲ್ಯ ಮಾಡ್ಕೋಬೇಕು ಅಂದ್ಕೊಂಡಿದ್ದು. ಇದು ದಪ್ಪ ಮೆಣಸಿನ್ಕಾಯಿ ಪಲ್ಯ, ಸೊ ಖಾರ ಇರ್ತಕ್ಕಂಥದ್ದು. ಸೊ ನಮ್ಮಲ್ಲಿ ಖಾರ ಇರ್ತಕ್ಕಂಥ ಮೆಣಸಿನ್ಕಾಯಿಗಳನ್ನು ಜಾಸ್ತಿ ಯೂಸ್ ಮಾಡ್ತೇವೆ.
ಸೊ ಕ್ಯಾಪ್ಸಿಕಮ್ ಥರ ಅಲ್ಲ, ಸೊ ಭಾಳ ಟೇಸ್ಟಿಯಾಗಿರ್ತೈತಿ. ಈ ಚಳಿಗಾಲಕ್ಕಂತೂ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿರ್ತೈತಿ. ಸೊ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿಕೊಂಡು ಯಾವುದೇ ಕೊಬ್ಬರಿ ತುರಿದೆ, ಕೊಬ್ಬರಿ ಮಿಕ್ಸಿ ಮಾಡ್ದೇ ಒಂದು ಐದಾರು ಇಂಗ್ರೀಡಿಯೆಂಟ್ಸ್ ಹಾಕಿ ಅದನ್ನು ಗ್ರೇವಿ ಮಾಡ್ಕೋಬೋದು. ಹೇಗೆ ಅಂತೇಳಿದ್ರೆ ಹಸಿ ಹಿಟ್ಟು, ಹುಣಸೆಹಣ್ಣು, ಬೆಲ್ಲ, ಗುರಲ್ ಪುಡಿ, ಅರ್ಶಿಣ ಪುಡಿ, ಆಮೇಲೆ ಮಸಾಲೆ ಪೌಡ್ರನ್ನು ಹಾಕಿ ನಾವು ಅದನ್ನು ರೆಡಿ ಮಾಡ್ಕೋಬೇಕು. ಸೊ ಒಳ್ಳೆ ತಿಕ್ನೆಸ್ ಆಗಿ ಗ್ರೇವಿ ರೆಡಿ ಆದ ತಕ್ಷಣ ಅದನ್ನು ಹಾಕಿ ಈ ಥರ ನಾವು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿ ಫ್ರೈ ಮಾಡಿದರೆ ಚ ತುಂಬ ಚೆನ್ನಾಗಿ ಬರ್ತೈತಿ ಗ್ರೇವಿ. ಸೊ ನೀವು ಒಂದ್ಸರಿ ಟ್ರೈ ಮಾಡಿ ಟ್ರೈ ಮಾಡಿ ಕಮೆಂಟ್ಸ್ ಮಾಡಿ. ಸೊ ಈ ರೀತಿ ಬಂದಿದೆ ನೋಡಿರಿ ಗ್ರೇವಿ, ತುಂಬ ಚೆನ್ನಾಗಿ ಬಂದಿತ್ತು, ಭಾಳ ಟೇಸ್ಟಿಯಾಗಿತ್ತು, ಇನ್ಸ್ಟೆಂಟಾಗಿ ಮಾಡ್ತಕ್ಕಂಥದ್ದು. ನೆಕ್ಸ್ಟ್ ಇವತ್ತು ಸಂತೆ ಇರೋದ್ರಿಂದ ನಿನ್ನೆ ಸಂತೆ ಇತ್ತು. ಸೊ ನೈಟು ಮತ್ತು ಮಗಳು ಬಾಸ್ಮತಿ ಪಲಾವ್ ಮಾಡಂತ ಹೇಳಿದರು. ಜೊತೆಗೆ ಈ ಒಂದು ಸೋಯಾ ಚಂಕ್ಸನ್ನು ತಗೊಂಡಿದ್ದೆ. Soya chunks plus basmati pulao ಅಂತ ಹೇಳಿ, ಸೋಯಾ ಚಂಕ್ಸ್ ಬಾಸ್ಮತಿ ಪಲಾವು. ಸೊ ಇದನ್ನು ಯಾವ ರೀತಿ ಮಾಡಿಕೊಂಡೆ ನೋಡಿರಿ. ಒಂದು ಕುಕ್ಕರ್ಗೆ ಒಂದು ಹಾಫ್ ಬೌಲ್ ರೈಸ್ ತೊಗೊಂಡಿದ್ದೆ. ಸೊ ಸೋಯಾ ಚಂಕ್ಸನ್ನು ಬಿಸಿನೀರಲ್ಲಿ ನೆನೆಸಿಟ್ಕೊಂಡು ನೆನೆಸಿಟ್ಕೊಂಡಿದ್ದೆ. ಸೊ ಬೆಣ್ಣೆ ಮತ್ತು ತುಪ್ಪವನ್ನು ಹಾಕಿ ತರಕಾರಿಗಳನ್ನು ಕಟ್ ಮಾಡ್ಕೊಂಡಿದ್ದೆ. ಏನು ಏನೂ ಇಲ್ಲ, ಈರುಳ್ಳಿ, ಟೊಮೊಟೊ, ಆಮೇಲೆ ಒಂದು ಸ್ವಲ್ಪ ಒಂದೆರಡು ಒಂದು ತರಕಾರಿಯನ್ನು ಹಾಕಿದ್ದೆ ನಾನು, ಬೀನ್ಸ್ I think. So ಅದಿಷ್ಟು ಹಾಕಿ ಚೆನ್ನಾಗಿ ಫ್ರೈ ಮಾಡಿದೆ. ಗೋಡಂಬಿಯನ್ನು ಹಾಕಿದ್ದೆ. ಸೊ ಇಷ್ಟು ಫ್ರೈ ಮಾಡಿಕೊಂಡು ಅರ್ಶಿನ ಪುಡಿ, ಉಪ್ಪು, ಆಮೇಲೆ ರುಚಿಗೆ ತಕ್ಕಷ್ಟು ಬೆಲ್ಲ ಎಲ್ಲವನ್ನು ಹಾಕ್ಕೊಂಡು ರೈಸನ್ನು ನೆನೆಸಿಟ್ಕೊಂಡಿದ್ದೆ. ಸೊ ಸೋಯಾ ಚಂಕ್ಸು ಸಹಿತ ನೀರಲ್ಲಿ ಹಿಂಡಿ ಅದನ್ನು ರೆಡಿ ಮಾಡಿಟ್ಕೊಂಡಿದ್ದೆ. ಅವುಗಳನ್ನು ಹಾಕಿ ಫ್ರೈ ಮಾಡಿಕೊಂಡೆ. Then ನೆನೆಸಿರ್ತಕ್ಕಂಥ ರೈಸನ್ನು ಸಹಿತ ನಾನೇನು ತೊಳೆದಿಟ್ಕೊಂಡಿದ್ದೆ, ಸೊ ಅದನ್ನು ಸಹಿತ ನಾನು ಹಾಕಿದ್ದೆ. ಇವಾಗ ಚೆನ್ನಾಗಿ ಅದನ್ನು ಅದರಲ್ಲಿ ಒಗ್ಗರಣೆಯಲ್ಲಿ ಅದನ್ನು ಮಿಕ್ಸ್ ಮಾಡಿಕೊಂಡು ಈಗ ಒಂದು ಬೌಲ್ ತೊಗೊಂಡಿದ್ನೆಲ್ಲ, ಎರಡು ಬೌಲ್ ನೀರನ್ನು ಹಾಕ್ತಾಯಿದ್ದೀನಿ. ಹಾಕಿ ಒಂದು ಸೀಟಿಯನ್ನು ಹೊಡೆಸ್ಲಿಕ್ಕೆ ರೆಡಿ ಆದೆ. ಸೊ ಕುಕ್ಕರನ್ನು ಹಾಕಿ ನಾನು ನೋಡಿರಿ, ಈ ಥರ ಕುಕ್ಕರ್ ವಿಸಲ್ ಹೊಡೆದ ತಕ್ಷಣ ತುಂಬ ಚೆನ್ನಾಗಿ ಬಂದಿತ್ತು. ಇನ್ನು ಸ್ವಲ್ಪ ನೀರಿದ್ದಿದ್ದರಿಂದ ಅದನ್ನು ಹಾಗೆ ಕ್ಯಾಪನ್ನು ತೆಗೆದು ನಾನು ಬೇಯಿಸ್ಲಿಕ್ಕಿಟ್ಟೆ. ಸೊ ಸೂಪರಾಗಿ ಬಂದಿತ್ತು ರೈಸು. ಸೊ ನೋಡಿರಿ, ಈ ರೀತಿ ಬಾಸ್ಮತಿ ರೈಸನ್ನು ಈಸಿಯೆಸ್ಟಾಗಿ ಮಾಡ್ಕೋಬೋದು. ನೋಡ್ರಿ, ನೋಡಲಿಕ್ಕೂ ಸಹಿತ ಸೂಪರಾಗಿತ್ತು, ಟೇಸ್ಟ್ ಮಾತ್ರ ಬಹಳ ಮಸ್ತ್ ಇತ್ತು. ಸೊ ನಾನ್ ವೆಜ್ ಇಲ್ಲದೆ ಇರೋ ರೀತಿ ನೀವು ರೈಸ್ ಮಾಡ್ಕೊಂಡು ತಿನ್ಬೋದು. ನೋಡಿರಿ, ಗ್ರೀನ್ ಸಲಾಡು, then ಮೆಣಸಿನ್ಕಾಯಿ, ಸೊ ಎಲ್ಲವನ್ನು ನಾನು ರೆಡಿ ಮಾಡಿದ್ದೆ ಮಗಳಿಗೆ. ಸೊ ಮಲ್ಕೊಂಡಿದ್ಲು, ಎಬ್ಬರಿಸಿ ಊಟ ಮಾಡಿಸಿ ನಾನು ಸಹಿತ ಅವಳ ಜೊತೆಗೆ ಊಟ ಮಾಡಿ ಇಬ್ಬರು ಸಹಿತ ಊಟ ಮಾಡಿ ಮಲಗಿದ್ವಿ. ಸೊ ಏನು ಮಾಡೋದು, ಇಬ್ಬರೇ ಇರೋದು. ಅವಳು ಸಹಿತ ನಿದ್ದೆಗಣ್ಣಲ್ಲಿ ಊಟ ಮಾಡ್ತಾಯಿದ್ಲು. ಆಮೇಲೆ ಆಮೇಲೆ ಟೇಸ್ಟ್ ಆಯ್ತು ಮಮ್ಮಿ, ಟೇಸ್ಟಿಯಾಗಿದೆ ಅಂತ ಹೇಳಿ ಆಮೇಲೆ ಹೇಳಿ ಊಟ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದ್ಲು. ಸೊ ಈ ರೀತಿ ನಮ್ಮ ನಿನ್ನೆಯ ವ್ಲಾಗ್ ಇತ್ತು. ಸೊ ಇವತ್ತಿನ ವ್ಲಾಗ್ನೊಂದಿಗೆ ಮತ್ತೆ ನಾಳೆ ವ್ಲಾಗ್ನೊಂದಿಗೆ.